Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ colors kannada ಟಿ ವಿಯಲ್ಲಿ ಪ್ರಸಾರವಾಗುತ್ತಿರುವ ಶ್ರೀ ಗಂಧದ ಗುಡಿ kannada serial ಸಂಚಿಕೆ ಹದಿನೆಂಟು ಏನಾಯಿತು ಅಂತ ನೋಡೋಣ. ನೀವೆಲ್ಲರೂ ನೋಡೇ ಇರ್ತೀರ ನಿನ್ನಿನ ಸಂಚಿಕೆಯಲ್ಲಿ ಏನಾಯಿತು ಅಂತ. ಇವರಿಬ್ಬರು ಹೊರ್ಗಡೆ ಮಾತಾಡ್ತಾ ಇರ್ತಾರೆ. ಮಾತಾಡ್ಕೊಂಡ್ಬಿಟ್ಟು ಹೊರ್ಗಡೆ ಹೋಗಬೇಕು ಅಂತ ಅಂದ್ಕೊಂಡಿರ್ತಾಳೆ, ಮತ್ತೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದಿನ್ನು ಇವತ್ತೂ ಕಂಟಿನ್ಯೂ ಆಗ್ತಾ ಇದೆ ನೋಡಿ. ಇಬ್ಬರು ಒಬ್ರಿಗೊಬ್ರು ಇವ್ರ ಮನೆ ವಿಚಯ ವಿಚಾರ ಮತ್ತು ಇವ್ರ ಮನೆ ವಿಚಾರನ ಮಾತಾಡ್ತಾ ಇರ್ತಾರೆ. ಚಂದನ ಕೇಳ್ತಾಳೆ, ನಿಮ್ಮ ಮನೆಯಲ್ಲಿ ಎಲ್ಲರೂ ಹೆಂಗೆ ಏನು ಅಂತ, ಯಾರು ಹೆಣ್ಮಕ್ಳು ಇಲ್ವಾ ನಿಮ್ಮ ಮನೆಯಲ್ಲಿ ಅಂತ ಕೇಳಿದಾಗ, ಇಲ್ಲ ನಮ್ಮಮ್ಮ ತೀರ್ಕೊಂಡು ಹೋಗಿದ್ದಾರೆ, ಅಪ್ಪ ಮತ್ತು ಒಬ್ಬನು ಅಣ್ಣ, ಇಬ್ಬರು ತಮ್ಮಂದಿರು ಅಂತ ಹೇಳ್ತಾನೆ. ಎಲ್ಲರ ಬಗ್ಗೆನೂ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾನೆ, ಎಲ್ಲ ಬೋಗಸ್ಸೇ ಬಿಡ್ತಾ ಇರ್ತಾನೆ. ಇವಳಂತೂ ತುಂಬ ಇಂಪ್ರೆಸಿವ್ ಆಗಿಬಿಡ್ತಾಳೆ. ಅಣ್ಣಂದು ಡಮ್ ಅಣ್ಣ ಏನು ಮಾಡ್ತಾ ಇರ್ತಾನೋ ಅದೇ ಫೀಲ್ಡಲ್ಲೇ ಫುಲ್ ಎಕ್ಸ್ಟ್ರಾನೇ ಹೇಳ್ಬಿಡ್ತಾನೆ. ಎಲ್ಲರದೂ ಹಾಗೇನೆ ಫುಲ್ ಬಡಾಯಿ ಕೊಚ್ಕೊತಾ ಇರ್ತಾನೆ, ಫುಲ್ಲು ಶ್ರೀಮಂತರು ಅಂತ. ಮತ್ತು ಅವರೆಲ್ಲ ಹಾಗಿದ್ದಾರೆ, ನೀವ್ಯಾಕೆ ಹಿಂಗೆ ಡ್ರೈವರ್ ಆಗಿದ್ದೀರಾ ಅಂತ ಚಂದನ ಕೇಳಿದಾಗ, ಇಲ್ಲ ನಾನು ಡ್ರೈವರ್ ಅಲ್ಲ, ಅವತ್ತು ಡ್ರೈವರ್ ಇರಲಿಲ್ಲ, ಅದಕ್ಕೋಸ್ಕರ ನಾನೇ ಬಂದೆ, ಓನರ್ ನಾನು, ಒಂದು ಟ್ರಾವೆಲಿಂಗ್ ಏಜೆನ್ಸಿ ಕಂಪ್ನಿ ನಡೆಸ್ತಾ ಇದ್ದೀನಿ ಅಂತ ಬಿಲ್ಡಪ್ ಕೊಡ್ತಾನೆ. ನೀವೇ ಅರ್ಥ ಮಾಡ್ಕೊಳ್ಳಿ, ನೀವೇ ಹೇಳಿದ್ರಲ್ಲ ನನಗೋಸ್ಕರ ಎಷ್ಟೊಂದು ರಿಸ್ಕ್ ತೊಗೊಂಡು ಹೆಲ್ಪ್ ಮಾಡಿದ್ರಿ ಅಂತ. ನಮ್ಮ ಮನೆಯಲ್ಲಿರೋರು ಎಲ್ಲರ ಮನಸ್ಸೂ ಅಷ್ಟೇ, ತುಂಬಾ ದೊಡ್ಡ ಮನಸ್ಸು, ಹಾಗೆ ಹೀಗೆ ಅಂತ ರೀಲ್ ಬಿಡ್ತಾನೇ ಇರ್ತಾನೆ. ಬಟ್ ಅವರೆಲ್ಲರೂ ಒಳ್ಳೆಯವರೇ ಬಿಡಿ, ಅದು ಎಲ್ಲರಿಗೂ ಗೊತ್ತಿದೆ. ಬಟ್ ಅದರಲ್ಲಿ ಅವರು ದುಡಿಯೋದು ಮತ್ತು ಅವ್ರ ಸ್ಟೇಟಸ್ಸು, ಅವ್ರ ಮನೇನ ತುಂಬ ಹೊಗಳ್ಬಿಡ್ತಾನೆ. ಇವಳು ಅನ್ಕೋತಾಳೆ ಫುಲ್ಲು ಚೆನ್ನಾಗಿದ್ದಾರೆ ಇವರು, ಎಲ್ಲರೂ ಶ್ರೀಮಂತರು, ಹಾಗೆ ಮತ್ತು ಎಲ್ಲ ವೆಲ್ ಸೆಟಲ್ಡ್ ಇದ್ದಾರೆ ಅಂತ ಅನ್ಕೋತಾಳೆ. ಹಾಗೆ ಒಬ್ಬೊಬ್ಬರ ಹೆಸರೂ ಅಷ್ಟೇ, ನಮ್ಮಪ್ಪ ತುಂಬ ಚೆನ್ನಾಗಿಟ್ಟಿದ್ದಾರೆ. ಮುತ್ತುರಾಜು, ಕಂಠೀರವ, ಮಯೂರ, ನಾನು ಹರಿಶ್ಚಂದ್ರ, ಎಲ್ಲ ಅಣ್ಣವ್ರ ಫ್ಯಾನ್ಸ್ ನಾವು. ಹಾಗೆ ನಮ್ಮಪ್ಪನೂ ತುಂಬ ದೊಡ್ಡ ಫ್ಯಾನು ಅಣ್ಣವ್ರಸು ಅಣ್ಣವ್ರದ್ದು. ಅದಕ್ಕೋಸ್ಕರ ನಮಗೆ ಈ ಥರ ಎಲ್ಲ ಹೆಸರಿಟ್ಟಿದ್ದಾರೆ, ದೊಡ್ಡ ಫ್ಯಾಮಿಲಿ ಹಾಗೆ ಹೀಗೆ ಅಂತ ಬಡಾಯಿ ಕೊಚ್ಕೊತಾ ಇರ್ತಾನೆ. ಇವಳು ಫುಲ್ಲು ಹ್ಯಾಪಿಯಾಗಿ ಇಬ್ಬರು ಟೈಮ್ ಸ್ಪೆಂಡ್ ಮಾಡ್ತಾರೆ. ಇವನು ಏನೇ ಹೇಳಿದ್ರೂ ಇವಳೆಲ್ಲನೂ ನಂಬಿಡ್ತಾಳೆ. ಹೇಗೋ ರಿಜಿಸ್ಟ್ರೇಷನ್ ಮ್ಯಾರೇಜು ತಪ್ಪೋಯ್ತು, ಹೇಗೋ ಮದುವೆ ತಪ್ಪಿಸ್ಬಿಡೋಣ ಅಂತ ಇಬ್ಬರು ಮಾತಾಡ್ಕೋತಾರೆ. ಹೇಗೋ ಆ ದೇವ್ರಿಟ್ಟಂಗೆ ಆಗಲಿ ಮತ್ತು ಅಂತಲೂ ಅಂತಿರ್ತಾಳೆ. ಇಲ್ಲ ಇಲ್ಲ ಮೇಡಮ್, ನಾನು ಹೇಗಾದರೂ ಅಂದ್ಕೊಂಡಿದ್ರಾ ನೀವು ಈ ಮದುವೆ ರಿಜಿಸ್ಟ್ರೇಷನ್ ತಪ್ಪೋಗುತ್ತೆ ಅಂತ, ಬಟ್ ತಪ್ಪೋಯ್ತಲ್ಲ, ಹಾಗೆ ಮದುವೆನೂ ತಪ್ಪೋಗುತ್ತೆ ನೋಡಿ ಅಂತ ಹೇಳಿ ಸಮಾಧಾನ ಪಡಿಸ್ತಾನೆ. ಹಾಗೆ ಇವರಿಬ್ಬರು ಮಾತಾಡ್ಕೊತ ತುಂಬ ಲೇಟಾಗಿರೋದ್ರಿಂದ ಅವಳು ಆಯಿತು ಅಂತ ಹೊರಡ್ತಾಳೆ. ಅವಳು ಹೋದ್ಮೇಲೇನು, ಚಂದನ ಹೋದ್ಮೇಲೇನು ಇವನು ಇಲ್ಲೇ ಕಾರ್ ಮೇಲೆ ಚ ಆಕಾಶ ನೋಡ್ಕೊಂಡಿರ್ತಾನೆ. ಚ ಹಾಗೆ ಏನು ಮಾಡೋದಪ್ಪ, ಮೇಡಮ್ಮು ಬರಲಿ ಹೊರಗಡೆ ಬಾಲ್ಕನಿಯಲ್ಲಿ ಅಂತ ಕಾಯ್ತಾ ಇರ್ತಾನೆ. ದೇವ್ರ ಹತ್ರನೂ ಬೇಡ್ಕೋತಾರೆ, ಬೇಡ್ಕೊತಾನೆ, ಪ್ಲೀಸ್ ನೀನು ಇದೆಯಾ ಅಂತ ಪ್ರೂವ್ ಮಾಡಿಬಿಡಪ್ಪ, ಅವ್ರು ಹೇಗಾದರೂ ಮಾಡಿ ಬರಲಿ ಅಂತ ಅನ್ಕೋತಾನೆ. ನೋಡ್ತಾನೆ, ಬಟ್ ಬಂದಿರಲ್ಲ. ಓಕೆ, ಏನು ಮಾಡೋದು ಅಂತ ಹರಿ ಚಂದನ ಅಂತ ಗ್ಲಾಸ್ ಮೇಲೆ ಬರೀತಾನೆ. ಅಷ್ಟರೊಳಗೆ ಈ ಕಡೆ ತಿರುಗಿ ನೋಡ್ತಾ ನೋಡ್ತಾನೆ. ಚಂದನ ಅಷ್ಟೊತ್ತಿಗೆ ಬಂದು ನಿಂತಿರ್ತಾಳೆ. ಏನು ಮಾಡ್ತಾ ಇದ್ದೀರಾ, ಇನ್ನೂ ಮಲ್ಕೊಂಡಿಲ್ವಾ, ಹಾಗೆ ಹೀಗೆ ಅಂತ ಇಬ್ಬರು ಒಬ್ರಿಗೊಬ್ಬರು ಕೇಳ್ತಾರೆ. ಏನು ಮಾಡ್ತಾ ಇದ್ದೆ ಗ್ಲಾಸ್ ಮೇಲೆ ಏನೋ ಅಂತ ಕೇಳ್ತಾಳೆ. ಏನೂ ಇಲ್ಲ ಅಂತ ಮರೆಮಾಸ್ತಾನೆ. ಓಕೆ, ಲೇಟ್ ಆಯಿತು, ಮಲ್ಕೊಳ್ಳಿ ಅಂತ ಚಂದನ ಹೇಳಿ ಹೊರಟೋಗ್ತಾಳೆ. ಇಲ್ಲಿ ಹರಿ ಈ ಈ ಹೆಸರನ್ನು ಬರೆದಿರ್ತಾನಲ್ಲ, ಇದ್ರ ಜೊತೆಗೆ ಸೆಲ್ಫಿ ತಗೋತಾ ಇದ್ದಾನೆ ನೋಡಿ. ಸೆಲ್ಫಿ ತಕ್ಕೊಂಡು ಅಳಿಸ್ಬಿಡ್ತಾನೆ. ತುಂಬ ಹ್ಯಾಪಿ ಫೀಲಲ್ಲಿರ್ತಾನೆ. ಇನ್ನೇನು ಬೆಳಗಾಗುತ್ತೆ ಅಷ್ಟರಲ್ಲಿ ಮಹಾಬಲ ಅವರು ಹೇಳಿರ್ತಾರೆ, ಚಂದನನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬಾರಪ್ಪ ಅಂತ ಹರಿಗೆ. ಹರಿ ಮತ್ತು ಚಂದನ ದೇವಸ್ಥಾನಕ್ಕೆ ಬಂದಿರ್ತಾರೆ. ಇಲ್ಲಿ ದೇವಸ್ಥಾನದಲ್ಲಿ ಎಲ್ಲ ದರ್ಶನ ಮುಗಿಸ್ಕೊಂಡು ಇಲ್ಲಿ ನಿಂತ್ಕೊಂಡಿರ್ತಾಳೆ. ತುಂಬ ಸ್ಯಾಡಾಗಿ ಇವನು ಬರ್ತಾನೆ. ಏನು ಮೇಡಮ್ ಇಷ್ಟಾದ್ರೂ ಮತ್ತೆ ಮುಖ ಡಲ್ಲಾಗೆ ಇಟ್ಕೊಂಡಿದ್ದೀರಾ, ಸಂತೋಷವಾಗಿರಿ ಅಂತ ಹೇಳ್ತಾನೆ. ಇಲ್ಲ, ಇವತ್ತು ನಮ್ಮ ಮನೆಯಲ್ಲಿ ಚಪ್ರದ ಪೂಜೆ ನಡೀತಾ ಇದೆ ಅಂತ ಹೇಳ್ತಾ ಹೇಳ್ತಾಳೆ. ಚಪ್ರದ ಪೂಜೆ ಅಂದರೆ ಏನು ಅಂತ ಕೇಳ್ತಾನೆ. ಚಪ್ರದ ಪೂಜೆ ಅಂದರೆ ನಿಮಗೆ ಗೊತ್ತಿಲ್ವಾ ಅಂತ ಕೇಳ್ತಾನೆ ಕೇಳ್ತಾಳೆ. ಅದಕ್ಕೆ ಇಲ್ಲ, ನಂಗೆ ಗೊತ್ತಿಲ್ಲ ಅಂತ ಹರಿ ಹೇಳಿದಾಗ, ಅದು ಆ ಚಪ್ರದ ಪೂಜೆ ಮಾಡಿದರೆ ಆಲ್ಮೋಸ್ಟ್ ಅರ್ಧ ಮದುವೆ ಆದಂಗೆ ಅಂತ ಹೇಳ್ತಾಳೆ. ಅದನ್ನು ಹೇಗೆ ತಪ್ಪಿಸೋದು, ಮ ಇದನ್ನಂತೂ ಇವತ್ತು ತಪ್ಸೋಕ್ಕಾಗಲ್ಲ, ಹೇಗಾದರೂ ಮಾಡಿ ಮದುವೆ ತಪ್ಸೋಣ ಬಿಡಿ ಮೇಡಮ್ ಅಂತ ಭರವಸೆ ಕೊಡ್ತಾನೆ. ಇನ್ನೇನು ಆಯಿತು ಹೋಗೋಣ, ಮನೆಗೆ ಕಾಯ್ತಾ ಇರ್ತಾರೆ ಎಲ್ಲರೂ ಅಂತ, ಬನ್ನಿ ಹೋಗೋಣ ಅಂತ ಚಂದನ ಹೇಳಿ ಹೊರಟೋಗ್ತಾಳೆ. ಹೊರಟೋಗ್ಬೇಕಾದ್ರೆ ಒಂದು ಕಂಬಿ ಇರುತ್ತೆ, ಅದನ್ನು ದಾಟ್ಕೊಂಡು ಹೋಗ್ತಾ ಇರಬೇಕಾದ್ರೆ ಕಾಲು ಜಾರಿ ಬಿದ್ದುಬಿಡ್ತಾಳೆ. ಚಂದನ ಅಲ್ಲೇ ಬಿದ್ದು ಕುತ್ಕೊಂಡಿರ್ತಾಳೆ. ಹೋಗೋರು ಬರೋರು ನೋಡ್ತಾ ಇರ್ತಾರೆ. ಬಟ್ ಹರಿ ಹಾಗೆ ನಿಂತ್ಕೊಂಡು ಕನ್ಸು ಕಾಣ್ತಾ ಇರ್ತಾನೆ. ಇಬ್ಬರದು ಒಂದು ಡುಯೆಟ್ ಸಾಂಗ್ ತೋರಿಸ್ತಾರೆ. ಎಲ್ಲರೂ ನಿಜ ಅಂದ್ಕೊಂಡ್ಬಿಟ್ಟಿರಬೇಕು ಈ ಡುಯೆಟ್ ಸಾಂಗ್ ತೋರಿಸಿದ ತಕ್ಷಣವೇ ಏನಪ್ಪ ಹೀಗೆಲ್ಲ ಅಂತ. ಬಟ್ ಇವನು ಹರಿ ಆ್ಯಕ್ಚುಲಿ ಕನ್ಸು ಕಾಣ್ತಾ ಇರ್ತಾನೆ. ಅಷ್ಟರಲ್ಲಿ ಒಂದು ಹೆಂಗಸ್ ಬಂದು, ಏನಪ್ಪ ನಿನ್ನ ಹೆಂಡತಿ ಬಿದ್ದೋಗಿದ್ದಾಳೆ, ನಿನಗೆ ಗೊತ್ತಾಗ್ತಾ ಇಲ್ವಾ, ಇಲ್ಲೇ ನಿಂತ್ಕೊಂಡು ಏನು ಮಾಡ್ತಾ ಇದೀಯಾ, ಕನ್ಸು ಕಾಣ್ ಕನ್ಸು ಗಿನ್ಸು ಕಾಣ್ತಾ ಇದೀಯಾ ಹೇಗೆ ಅಂತ, ಎತ್ಕೋಬಾರ್ದ ಅವಳನ್ನ ಅಂತ ಆ ಹೆಂಗಸು ಕೇಳ್ತಾರೆ.
ಹರಿಗೆ ಆವಾಗಲೇ ಗೊತ್ತ ಗೊತ್ತಾಗೋದು, ನಾನು ಕನ್ಸು ಕಾಣ್ತಾ ಇದ್ದೀನಿ, ಹಾಗೆ ನಿಂತ್ಕೊಂಡ್ಬಿಟ್ಟಿದ್ದೀನಿ, ಚಂದನ ಮ್ಯಾಮು ಅಲ್ಲಿ ಕೂತ್ಕೊಂಡಿದ್ದಾರೆ ಅಂತ ಅನ್ಕೋತಾನೆ. ಹೋಗ್ಬಿಟ್ಟು ಹೋಗಪ್ಪ ಇನ್ನೂ ನಿಂತಿದೆಯಲ್ಲ ಅಂತ ಹೇಳ್ತಾರೆ. ಮತ್ತೊಂದು ಸಾರಿ ಹೋಗಿ ಅವಳನ್ನ ಎತ್ಕೊಳಕ್ಕೆ ಹೋಗ್ತಾನೆ. ಬಟ್ ಚಂದನ ಬೇಡ, ಕೈ ಕೊಟ್ಟರೆ ಸಾಕು ಅಂತ ಹೇಳ್ತಾಳೆ. ನಿನ್ನ ಹೆಂಡ್ತಿ ತುಂಬ ಚೆನ್ನಾಗಿದ್ದಾಳಪ್ಪ, ನಿಮ್ಮಿಬ್ಬರು ಜೋಡಿ ತುಂಬ ಚೆನ್ನಾಗಿದೆ ಅಂತ ಆ ಹೆಂಗಸು ಹೇಳ್ತಾರೆ. ಇವರಿಬ್ಬರು ವಿಶ್ ಮಾಡಿ ಹೊರಟೋಗ್ತಾರೆ. ಚಂದನ ಹೋಗ್ತಾ ಇರಬೇಕಾದ್ರೆ ಅವನ ಭುಜದ ಮೇಲೆ ಕೈ ಹಾಕ್ತಾಳೆ. ಇವನಿಗಂತೂ ತುಂಬ ಸಂತೋಷ ಸಂತೋಷ ಆಗಿಬಿಡುತ್ತೆ. ಏನೋ ಒಂಥರ ಫೀಲ್ ಮಾಡಿಕೊಂಡು ಮಾಡ್ಕೊತಾ ಇರ್ತಾನೆ. ಅಷ್ಟರಲ್ಲಿ ಇಬ್ಬರು ಹೋಗ್ತಾರೆ. ಈ ಕಡೆ ಚಂದನ ಮನೆಯಲ್ಲಿ ಏನು ನಡೀತಾ ಇದೆ ಅಂತ ತೋರಿಸ್ತಾರೆ. ಮದುವೆ ಸಂಭ್ರಮ ಅಲ್ಲೇ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಚಪ್ರದ ಪೂಜೆಗೋಸ್ಕರ ಎಲ್ಲರೂ ರೆಡಿ ಆಗ್ತಾ ಇರ್ತಾರೆ. ದಾಸ್ ಈ ಕಡೆ ಒಂದು ಕಂಬ ನಿಲ್ಲಿಸ್ಬಿಟ್ಟು ಅದಕ್ಕೆ ಮಾವಿನ ತೋರಣ ಕಟ್ಬಿಟ್ಟು ರೆಡಿ ಮಾಡ್ತಾ ಇರ್ತಾನೆ. ಜೊತೆಗೆ ಮಗಳು ಇರ್ತಾಳೆ. ಹೊರಗಡೆ ಬರ್ತಾರೆ ಮಹಾಬಲ ಅವರು. ಇನ್ನೂ ಮುಗ್ದಿಲ್ವಾ ಮಗ, ಮಗನೇ ಇನ್ನೂ ಮಾಡ್ತಾನೇ ಇದೆಯಾ, ಬೀ ಬೀಗರು ಮತ್ತು ಎಲ್ಲರೂ ರಿಲೇಟಿವ್ಸ್ ಬ ಬಂದಿದ್ದಾರೆ, ಬೇಗ ಬೇಗ ಮುಗಿಸು ಅಂತ ಹೇಳ್ತಾನೆ. ಅಷ್ಟರಲ್ಲಿ ಹರಿ ಕಾಣಿಸ್ದಾಗ ಈ ಲಿಸ್ಟಲ್ಲಿರೋದೆಲ್ಲನೂ ತೊಗೊಂಡು ಬಾರಪ್ಪ, ಸರಿಯಾಗಿ ಜೋಡಿಸು, ಇದು ಕರೆಕ್ಟ್ ಇದೆಯೋ ಇಲ್ಲ ಅಂತ ಚೆಕ್ ಮಾಡು ಅಂತ ಒಂದು ಲಿಸ್ಟ್ ಕೊಡ್ತಾರೆ. ಆಯಿತು ಸರ್ ಅಂತ ಹೇಳ್ತಾನೆ. ಹರಿ ತುಂಬ ಸ್ಯಾಡ್ ಫೀಲಿಂಗಲ್ಲಿರ್ತಾನೆ. ಏನಪ್ಪ ಇದು ಚಪ್ರ ಪೂಜೆ ಬೇರೆ ಆಗೋಗ್ತಾ ಇದೆ, ಅರ್ಧ ಮದುವೆ ಆದಂಗೆ ಅಂತ ಅಂದರು ಅಂತ ಹೇಳ್ತಾ ಅನ್ಕೋತಾನೆ. ಸರಿ ಮನೆ ಒಳಗಡೆ ಹೋಗಿ ನೋಡೋಣ ಏನು ನಡೀತಾ ಇದೆ ಅಂತ ಹರಿ ಬೇಗ ಬೇಗ ಫಾಸ್ಟಾಗಿ ಮನೆ ಒಳಗಡೆ ಹೋಗ್ತಾನೆ. ಎಲ್ಲರೂ ಕೂತಿರ್ತಾರೆ, ರಿಲೇಟಿವ್ಸು ಮತ್ತು ಫ್ರೆಂಡ್ಸ್ ಎಲ್ಲ. ಹಾಗೆ ಒಳಗಡೆ ನಿಂತ್ಕೊಂಡಿರ್ತಾನೆ ಬಾಗ್ಲತ್ರ. ಎಲ್ಲಿ ಚಂದನ ಮ್ಯಾಮ್ ಕಾಣಿಸ್ತಾನೆ ಇಲ್ಲ ಅಂತ ಹುಡುಕ್ತಾ ಇರ್ತಾನೆ. ಬೇಗ ಕಾಣಿಸ್ಲಪ್ಪ ಅಂತ ಅನ್ಕೋತಾ ಇರಬೇಕಾದ್ರೆ ಚಂದನ ಮೇಲೆಯಿಂದ ಬರೋದು ಕಾಣಿಸುತ್ತೆ ಇವನಿಗೆ. ತುಂಬ ಸುಂದರವಾಗಿ ರೆಡಿಯಾಗಿರ್ತಾಳೆ. ಮದು ಹೇಗಿದ್ರು ಮದುಮಗಳು ಮದುಮಗಳ ಥರನೇ ರೆಡಿಯಾಗಿ ಬರೋದನ್ನು ಅಬ್ಸರ್ವ್ ಮಾಡ್ತಾ ಇರ್ತಾನೆ ಹರಿ. ಎಲ್ಲರೂ ಇವಳು ಇರ್ ಇಳಿದು ಬರೋದನ್ನೇ ನೋಡ್ತಾ ಇರ್ತಾರೆ. ಹಾಗೆ ಮೇಡಮ್ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದ್ದಾರೆ ಅಂತ ಹರಿಗಂತೂ ತುಂಬ ಸಂತೋಷವಾಗಿಬಿಟ್ಟಿರುತ್ತೆ. ಹಾಗೆ ಒಳೊಳಗೇನೆ ಬೇಜಾರು, ಮದುವೆ ಆಗ್ತಾ ಇದೆಯಲ್ಲಪ್ಪ, ಹೇಗೆ ಈ ಮದುವೆನ ತಪ್ಪಿಸೋದು ಅಂತಂದು ಇವನ್ ಇವಳನ್ನೇ ನೋಡ್ತಾ ಇರ್ತಾನೆ ಕೆಳಗಿಂದ ಮೇಲೆ. ಅಷ್ಟೊಂದು ಸುಂದರವಾಗಿ ಕಾಣಿಸ್ತಾ ಇರ್ತಾಳೆ. ಹಾಗೆ ಚಂದನ ಬಂದ ತಕ್ಷಣವೇ ಅವ್ರ ಅಪ್ಪ ಅಮ್ಮ ಬಂದು ಇವಳಿಗೆ ಹೇಳ್ತಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೀಯಮ್ಮ, ನನ್ನ ದೃಷ್ಟಿನೇ ಬಿದ್ದುಬಿಡುತ್ತೆ, ದೃಷ್ಟಿ ತೆಗಿತೀನಿ ಇರು ಅಂತ ಮಹಾಬಲ ಅವರು ಲಟ್ಕಿ ಮುರಿತಾರೆ. ಸರಿ ಸರಿ ಲೇಟ್ ಆಯಿತು, ಬನ್ನಿ ಹೋಗೋಣ ಹೊರಗಡೆ ಎಲ್ಲರೂ ಪೂಜೆ ಮಾಡೋದಕ್ಕೆ ಅಂತ ಕರ್ಕೊಂಡು ಹೋಗ್ತಾರೆ. ಎಲ್ಲರೂ ಹೊರಗಡೆ ಬರೋದನ್ನು ತೋರಿಸ್ತಾರೆ ನೋಡಿ. ಇವಾಗ ಚಪ್ರದ ಕಡೆ ಬರ್ತಾ ಇದ್ದಾರೆ. ಚಪ್ರ ಹಾಕಿಸ್ಬೇಕು ಅಂತ ರೆಡಿ ಮಾಡ್ಕೋತಾ ಇದ್ದಾರೆ. ಪುರೋಹಿತರು ಬಂದಿರ್ತಾರೆ.
ಇವಳಿಗೆ ಎಲ್ಲದನ್ನು ಹೇಳ್ಕೊಡ್ತಾ ಇದ್ದಾರೆ, ಈಗೀಗ ಮಾಡಮ್ಮ ಅಂತ ಪುರೋಹಿತರು ಹೇಳ್ತಾ ಇರ್ತಾರೆ. ಇವಳು ಅದೇ ಥರ ಪೂಜೆ ಮಾಡ್ಕೊಂಡು ಹೋಗ್ತಾಳೆ. ಅಷ್ಟರಲ್ಲಿ ಅವರಮ್ಮ ಹೇಳ್ತಾಳೆ, ಇವತ್ತಾದರೂ ಸ್ವಲ್ಪ ನಗಬಾರ್ದಾ, ಸ್ವಲ್ಪ ಖುಷಿಯಾಗಿರು, ಮುಖದಲ್ಲಿ ಹೆಂಗೆ ಇದು ತೋರಿಸ್ತಾ ಇದೆಯಾ ನೋಡು ಅಂತ ಬೈತಾರೆ. ಅವಳು ಆಯ್ತಮ್ಮ ಅಂತ ಹೇಳಿ ನಗ್ತಾ ಇರ್ತಾಳೆ. ಅಲ್ಲಿರೋ ರಿಲೇಟಿವ್ಸು ಮತ್ತು ಫ್ರೆಂಡ್ಸು ಎಲ್ಲರೂ ಖುಷಿಯಾಗಿ ಚಪ್ರ ಪೂಜೆ ನಡೆಸ್ಕೊಡ್ತಾ ಇರ್ತಾರೆ. ಅದರಲ್ಲಿರೋ ಒಬ್ಬರು ಹೇಳ್ತಾರೆ, ನಿಮ್ಮನೆ ಮಹಾಲಕ್ಷ್ಮಿ ಇಲ್ಲಿವರೆಗೂ ನಿಮ್ಮನೇಲಿ ಮಹಾಲಕ್ಷ್ಮಿ ಥರ ಇದ್ಲು ಚಂದನ, ಇವಾಗ ಆಸ್ಟ್ರೇಲಿಯಾಕ್ಕೆ ಹೋಗ್ತಾ ಇದ್ದಾಳೆ, ಅಲ್ಲಿ ಅವ್ರ ಮನೆಯನ್ನು ಬೆಳಗ್ತಾಳೆ ಅಂತ ಎಲ್ಲರೂ ಹೊಗಳ್ತಾ ಇರ್ತಾರೆ. ಹಾಗೆ ನಗಾಡ್ಕೊಂಡು ಮಾತಾಡ್ತಾ ಇರ್ತಾರೆ ಎಲ್ಲರೂ. ಆವಾಗಲೂ ತುಂಬ ಬೇಜಾರಲ್ಲೇ ಇರ್ತಾಳೆ. ಅವರಮ್ಮ ಮತ್ತೊಮ್ಮೆ ಹೇಳ್ತಾಳೆ, ನಗಬಾರ್ದ ಚಂದನ ಇವತ್ತಾದರೂ ಎಲ್ಲರ ಮುಂದೆನೂ ಅಂತ ಹೇಳಿದಾಗ ಆಯ್ತಮ್ಮ ಅಂತ ಹೇಳ್ತಾಳೆ. ಅವರಪ್ಪ ಅಮ್ಮ ಅಂತೂ ಫುಲ್ ಖುಷಿಯಾಗಿರ್ತಾರೆ ಈ ಮಾತನ್ನೆಲ್ಲ ಕೇಳಿಸ್ಕೊಂಡು. ರಿಲೇಟಿವ್ಸ್ದು ರಿಲೇಟಿವ್ಸ್ ಎಲ್ಲ ಹೇಳ್ತಾರೆ, ಮಗಳನ್ನ ಬಿಟ್ಟಿರೋಕ್ಕಾಗುತ್ತಾ, ಅಷ್ಟು ದೂರ ಕಳಿಸ್ತಾ ಇದ್ದೀರಾ ಅಂತ ಹೇಳಿದಾಗ ನಮಗೂ ತುಂಬ ಬೇಜಾರಾಗುತ್ತೆ. ಬಟ್ ಆಸ್ಟ್ರೇಲಿಯಾದಲ್ಲಿ ತುಂಬ ಚೆನ್ನಾಗಿರ್ತಾಳೆ, ಅದನ್ನು ಆ ಖುಷಿಗೆಲ್ಲ ನೆನೆಸ್ಕೊಂಡ್ರೆ ನಮ್ಮ ದುಃಖ ಏನು ದೊಡ್ಡದಲ್ಲ ಅಂತ ಮಹಾಬಲ ಅವರು ಹೇಳ್ತಾರೆ. ಚಂದನಗೆ ಇನ್ನಷ್ಟು ಬೇಜಾರಾಗ್ಬಿಡುತ್ತೆ, ಇವ್ರನ್ನೆಲ್ಲ ಬಿಟ್ಟು ಹೋಗಬೇಕು, ಹಾಗೆ ಇಷ್ಟ ಇಲ್ಲದೆ ಇರೋ ಹುಡುಗನ ಜೊತೆಗೆ ಮದುವೆ ಆಗ್ತಾ ಇದ್ದೀನಲ್ಲ ಅಂತ ತುಂಬ ಬೇಜಾರಲ್ಲಿ ಇರ್ತಾಳೆ. ಹಾಗೆ ಹರಿಗಂತೂ ತುಂಬಾ ಬೇಜಾರಲ್ಲಿ ಹಿಂದ್ಗಡೆ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಹೇಗಪ್ಪ ಈ ಮದುವೆ ನಿಲ್ಲಿಸೋದು ಅಂತ ಸಿಟ್ಟಲ್ಲಿರ್ತಾನೆ. ದೇವ್ರನ್ನ ಬೇಡ್ಕೋತಾ ಇರ್ತಾನೆ, ಹೇಗಾದರೂ ಮಾಡಿ ನೀನೇ ನಿಂದ್ರಿಸ್ಬೇಕಪ್ಪ, ನನ್ನ ಕೈಲಿ ಆಗ್ತಾ ಇಲ್ಲ, ಹೇಗಾದರೂ ಒಂದು ಮಾಡು ಪ್ಲೀಸ್ ದೇವರೇ ಅಂತ ಮನಸ್ಸಲ್ಲಿ ಅನ್ಕೋತಾ ಇರ್ತಾನೆ. ಹಾಗೆ ತುಂಬ ಸಿಟ್ಟಲ್ಲಿರ್ತಾನೆ ಮತ್ತು ಹತಾಶೆಯಲ್ಲೂ ಇರ್ತಾನೆ. ಅಷ್ಟಕ್ಕೆ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ಕಾದು ನೋಡೋಣ. ಹಾಗೆ ಈ video ನೋಡಿದ್ದಕ್ಕೆ ಎಲ್ರಿಗೂ thanks. Next ವಿಡಿಯೋದಲ್ಲಿ ಸಿಗೋಣ. ಹಾಗೆ ಈ video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.